ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನಾನು ಉಡುಪಿ ದೊಡ್ಡನಗುಡ್ಡೆಯ Vasanthi Ambalpady. ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯರೇ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಈಗ ನಾವು Chandragiriya theeradalli ಸಾರಾ ಅಬೂಬಕರ್ ಬರೆದ Chandragiriya theeradalli ಈ ಕಾದಂಬರಿಯ ನಾಲ್ಕನೆಯ ಭಾಗವನ್ನು ನೋಡೋಣ. ಮೂರು ಭಾಗಗಳನ್ನು ಈಗಾಗಲೇ ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ನಾದಿರಾಳ ಬಾಳಿನ ಇನ್ನೊಂದು ಅಧ್ಯಾಯವು ಕೊನೆಗೊಂಡಿತು. ಈಗ ಮೊಹಮ್ಮದ್ ಖಾನ್ ಮಗಳನ್ನು ಮೊದಲಿನಂತೆ ಗದರುತ್ತಿರಲಿಲ್ಲ. ಬೇಡಿ ಕಟ್ಟಿದ್ದದ್ದು ಸರಿಯಾಗದೆ ಹೋದರೂ ಏನೂ ಅನ್ನುವುದಿಲ್ಲ. ತಮ್ಮ ಹೆಂಡತಿಯೊಡನೆ ಆಗಾಗ ನಾದಿರಾಳ ಮದುವೆಯ ಬಗ್ಗೆ ನಾನು ಸಾಯುವುದರೊಳಗೆ ಇವಳಿಗೊಂದು ನೆಲೆ ಕಾಣಿಸಬೇಕು ಎಂದು ಹೇಳುವರು. ಒಂದು ರಾತ್ರಿ ಊಟವಾದ ಮೇಲೆ ಎಲೆ ಅಡಿಕೆ ಹಾಕುತ್ತಾ ಮೂವರು ಜಗಲಿಯಲ್ಲಿ ಚಂದ್ರನ ಬೆಳಕಿನಲ್ಲಿ ಕುಳಿತಿದ್ದಾಗ ಖಾನ್ ಮಾತಿಗೆ ಪೀಠಿಕೆ ಹಾಕಿದರು. ತಲಾಕ್ ತಂದು 3 ತಿಂಗಳಾಗುತ್ತಾ ಬಂದಿತ್ತು. ಇಂದಿನಿಂದ ಅವಳು ರಶೀದ್ ತಂದ ಸಾಮಾನುಗಳನ್ನು ಏನೂ ಉಪಯೋಗಿಸಬಾರದು. ಆತನು ಅವಳಿಗೆ ಪರಪುರುಷನಾದನು. ಖಾನ್ ಸಂಜೆಯ ನಮಾಜಿಗೆ ಮೊದಲೇ ಮನೆ ಸೇರಿದರು. ಗೆಲುವಿನ ಮುಖವನ್ನು ಹೊತ್ತುಕೊಂಡು ಬಂದ ಗಂಡನನ್ನು ಫಾತಿಮಾ ನೋಡಿದಳು. ಅಂಗಳದಿಂದಲೇ ಆಕೆ, ಕರುವಿಗೆ ಹಗ್ಗ ತಂದಿರಾ ಎಂದು ಕೇಳಿದಳು. ಕರುವಿನ ಹಗ್ಗವನ್ನು ಖಾನ್ ಮರೆತೇ ಬಿಟ್ಟಿದ್ದರು. ಸೋಲೊಪ್ಪಿಕೊಳ್ಳದೆ ಅವರು, ನಿನ್ನ ತಲೆಯಲ್ಲಿ ದನ, ಕರು, ಆಡು, ಕೋಳಿಯಲ್ಲದೆ ಬೇರೇನೂ ಇಲ್ಲವಲ್ಲ, ನಾನು ಬೇರೆ ಕೆಲಸಗಳ ಮಧ್ಯದಲ್ಲಿ ಅದನ್ನು ಮರೆತು ಬಿಟ್ಟೆ. ಹೊಟ್ಟೆ ತುಂಬಬೇಕಾದರೆ ಅವು ಇರಬೇಕಲ್ಲ ಎಂದು ಮೆಲ್ಲಗೆ ಗೊಣಗುತ್ತಾ, ಏನಪ್ಪ ನಿಮಗಂತಹ ಕೆಲಸ ಎಂದು ಕೇಳಿದಳು. ಇನ್ನೇನೂ ಇಲ್ಲ, ರಶೀದ್ ನಾದಿರಾಳ ತಲಾಕ್ ಕೊಟ್ಟಿದ್ದಾನೆ ಏನೊಂದೂ ಉದ್ವೇಗವನ್ನು ತೋರದೆ ನಿಧಾನವಾಗಿ ಹೇಳಿದರು ಖಾನ್. ಇದು ತೀರಾ ಅನಿರೀಕ್ಷಿತವಾಗಿರದಿದ್ದರೂ ಅದು ಇಷ್ಟು ಬೇಗ ಬರಬಹುದು ಎಂದು ಆಕೆ ಎಣಿಸಿರಲಿಲ್ಲ ಎಂದೇ ಆಕೆಗೆ ಒಂದು ಕ್ಷಣ ಕಣ್ಣು ಕತ್ತಲಿಟ್ಟಂತಾದರೂ ಮರುಕ್ಷಣ ಚೇತರಿಸಿಕೊಂಡಳು. ನಿಧಾನವಾಗಿ ಕಾಲೆಳೆಯುತ್ತಾ ಮನೆಯೊಳಗೆ ಹೋದಳು. ನಾದಿರ ಅಲ್ಲೇ ಜಗಲಿಯಲ್ಲಿ ಬೀಡಿ ಕಟ್ಟುತ್ತಿದ್ದಳು. ಆಕೆಗೂ ಇದು ಕೇಳಿಸಿತು. ಆದರೆ ತನಗೇನೂ ಆಗಿಲ್ಲವೆಂಬಂತೆ ಆಕೆ ತನ್ನ ಕೆಲಸವನ್ನು ಮುಂದುವರಿಸಿದಳು. ಹೃದಯದಲ್ಲಿ ಅಗ್ನಿಪರ್ವತ ಸಿಡಿಯುತ್ತಿದ್ದರೂ ಮುಖಭಾವ ಶಾಂತವಾಗಿತ್ತು. ಮಗುವನ್ನು ಕರಕೊಂಡು ಹೋದಾಗಿನಿಂದಲೂ ಆಕೆ ಇದನ್ನು ನಿರೀಕ್ಷಿಸುತ್ತಿದ್ದಳು. ಈ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧಳಾಗಿದ್ದಳು. ಗಂಡನ ಆಸೆಯನ್ನು ಆಕೆ ಎಂದೋ ಬಿಟ್ಟಿದ್ದಳು. ಆದರೆ ಆಕೆಗೆ ಬಹಳ ಹೊತ್ತು ಕುಳಿತುಕೊಳ್ಳಲಾಗಲಿಲ್ಲ. ನದಿ ತೀರಕ್ಕೆ ಹೋಗಿ ಅಲ್ಲಿ ಎಂದೂ ಕುಳಿತುಕೊಳ್ಳುವ ಬಂಡೆಯ ಮೇಲೆ ಕುಳಿತಳು. ಶೂನ್ಯ ದೃಷ್ಟಿಯಿಂದ ಬಾಗೋಡು ಗ್ರಾಮವನ್ನು ದಿಟ್ಟಿಸತೊಡಗಿದಳು. ಚಂದ್ರಗಿರಿಯು ಆಕೆಯ ಪಾದವನ್ನು ತೊಳೆಯತೊಡಗಿದ್ದಳು.
ತನ್ನ ಮಡಿಲಲ್ಲೇ ಬೆಳೆದು ದೊಡ್ಡವಳಾದ ಈ ಮಗಳ ನೋವಿನಲ್ಲಿ, ದುಃಖದಲ್ಲಿ ಈ ಚಂದ್ರಗಿರಿಯು ಎಂದೂ ಪಾಲುದಾರಳಾಗಿದ್ದಳು. ಲೇ, ನಾದಿರಾಗೊಂದು ಒಳ್ಳೆಯ ವರ ಬಂದಿದೆ. ಯಾವ ಮುನ್ಸೂಚನೆಯೂ ಇಲ್ಲದೆ ನುಡಿದರು ಆತ. ನಾದಿರ ತನಗೆ ಕೇಳಿಸಿಯೇ ಇಲ್ಲವೇನೋ ಎಂಬಂತೆ ಕುಳಿತಳು. ಫಾತಿಮಾ ಮಾತ್ರ ಎಲ್ಲಿ, ಯಾವೂರಿನವರು ಎಂದಳು. ಅವಳ ಮಾತಿನಲ್ಲೂ ಯಾವ ಉತ್ಸಾಹವೂ ಇರಲಿಲ್ಲ. ಮೊಹಮ್ಮದ್ ಖಾನ್ ಅದೇ ದಿನ ಜಬ್ಬಾರನನ್ನು ನೋಡಿ ಬಂದಿದ್ದರು. ಹೊಸಮನೆ ಸಲೀಂ ಅವಸರಪಡಿಸುತ್ತಿದ್ದಾರೆ ಎಂದು ಆತನು ಹೇಳಿದ್ದನು. ನಮ್ಮೂರಿನವನೇ ಎನ್ನುತ್ತಾ ಖಾನ್ ಸಲೀಮರ ಗುಣಗಾನ ಮಾಡತೊಡಗಿದರು. ಅವರ ಸಂಪತ್ತನ್ನು ಬಾಯಲ್ಲಿ ನೀರೂರುವಂತೆ ವರ್ಣಿಸಿದರು. ಅವರನ್ನು ಮದುವೆಯಾದರೆ ನಾದಿರ ರಾಣಿಯಂತಿರಬಹುದು. ತಮಗೆಲ್ಲರಿಗೂ ಈ ಮದುವೆಯಿಂದ ಎಷ್ಟು ಪ್ರಯೋಜನವಿದೆ ಎಂಬುದನ್ನು ಆತ ಅರ್ಧ ಗಂಟೆ ವಿವರಿಸಿದರು. ಎಲ್ಲವನ್ನೂ ಕೇಳಿಸಿಕೊಂಡ ನಾದಿರ ಎದ್ದು ನಿಂತಳು. ಚಂದ್ರನ ಬೆಳಕಿನಲ್ಲಿ ಅವಳ ಮುಖಭಾವವು ಸ್ಪಷ್ಟವಾಗಿ ಇತರರಿಗೆ ಕಾಣಲಿಲ್ಲ. ಅಬ್ಬಾ! ಅವಳು ತಂದೆಯನ್ನು ಹೀಗೆ ಕೂಗಿದ್ದು ಇದೇ ಪ್ರಥಮ ಬಾರಿ. ಗರ್ಜನೆಯಲ್ಲಿ ತಾನು ತಂದೆಯ ಮಗಳೆಂದು ಸಾಬೀತುಪಡಿಸಿದಳು. ತಿಳಿವು ಬಂದಾಗಿನಿಂದಲೂ ತಂದೆಯ ಮುಂಗೋಪವನ್ನು ನೋಡಿ ಭಯದಿಂದ ಮೂಲೆ ಸೇರುತ್ತಿದ್ದ ಅವಳು ತಂದೆಯೆದುರು ನಿಲ್ಲುತ್ತಿದ್ದುದೇ ಕಡಿಮೆ. ಮದುವೆಯಾಗಿ ಮಗುವಾದ ಮೇಲೆಯೇ ಅವಳು ತಂದೆಯೊಡನೆ ಅಳುಕಿಲ್ಲದೆ ಮಾತನಾಡಲಾರಂಭಿಸಿದ್ದು. ತನ್ನ ಬಾಳು ಹೀಗಾಗಲು ತಂದೆಯೇ ಕಾರಣವೆಂದು ಆಕೆ ತಿಳಿದಿದ್ದುದರಿಂದ ಅವಳಿಗೆ ಈಗ ತಂದೆಯಲ್ಲಿ ಯಾವ ರೀತಿಯ ಗೌರವವೂ ಉಳಿದಿರಲಿಲ್ಲ. ಅವಳ ಕರೆ ಕೇಳಿ ಅವಳ ತಾಯಿ ಬೆಚ್ಚಿದಳು. ತಂದೆ ಅಚ್ಚರಿಯಿಂದ ಮಗಳ ಮುಖ ನೋಡಿದರು. ನೀವು ನನಗೆ ಒಂದು ಮದುವೆ ಮಾಡಿದ್ದು ಸಾಕು. ನೀವೇನಾದರೂ ನನಗೆ ಇನ್ನೊಮ್ಮೆ ಮದುವೆ ಮಾಡಲು ಪ್ರಯತ್ನಿಸಿದರೆ ನಾನು ಚಂದ್ರಗಿರಿಯಲ್ಲಿ ಬಿದ್ದು ಪ್ರಾಣ ಕಳೆದುಕೊಳ್ಳುತ್ತೇನೆ ಎನ್ನುತ್ತಾ ರಭಸದಿಂದ ತನ್ನ ಕೋಣೆಗೆ ಹೋಗಿ ದಡಾರನೆ ಬಾಗಿಲಿಕ್ಕಿಕೊಂಡಳು. ತಂದೆ ತಾಯಿಗಳಿಬ್ಬರೂ ಆವಾಕಾದರು. ಪಾಪುವಿನ ತೊಟ್ಟಿಲು ಇನ್ನೂ ಅಲ್ಲೇ ಇತ್ತು. ತನ್ನ ಮತ್ತು ರಶೀದ್ರ ಪ್ರಥಮ ಭೇಟಿಯಾದ ಕೋಣೆ, ತುಂಟತನದಿಂದ ಮಿಂಚುವ ಕಣ್ಣುಗಳು, ಕುಡಿಮೀಸೆ, ಮಂದಹಾಸ ಎಲ್ಲವೂ ನೆನಪಿನ ಪರದೆಯ ಮೇಲೆ ಸ್ಪಷ್ಟವಾಗಿ ಮೂಡಿದ ಚಿತ್ರಗಳು. ಅದನ್ನು ಅಳಿಸಿ ಹಾಕಲು, ಆ ಪರದೆಯ ಮೇಲೆ ಇನ್ನೊಂದು ಚಿತ್ರ ಮೂಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈಗ ಮಾತ್ರ ಮಹಮ್ಮದ್ ಖಾನ್ ಸೋತರು. ತಾವೇನು ಮಾಡಬೇಕೆಂದು ಬಗೆದಿದ್ದರೂ ಅದು ಆಗಲಿಲ್ಲ. ಮೊದಲನೆಯ ನಿಕಾಹನ್ನು ಹುಡುಗಿ 16 ವರ್ಷಕ್ಕೆ ಚಿಕ್ಕವಳಾದರೆ ಅವಳ ಒಪ್ಪಿಗೆ ಇಲ್ಲದೆ ಅವಳ ತಂದೆ ಮಾಡಿಕೊಡಬಹುದು. ಆದರೆ ಎರಡನೆಯ ನಿಕಾಹನ್ನು ಅವಳ ಒಪ್ಪಿಗೆ ಇಲ್ಲದೆ ಯಾರೂ ಮಾಡಲು ಸಾಧ್ಯವಿಲ್ಲ. ಅವಳ ಒಪ್ಪಿಗೆಯನ್ನು ಮೌಲ್ವಿಗಳೇ ಬಂದು ಕೇಳಬೇಕು. ಅವಳು ಆಗಬಹುದು ಎಂದರೆ ಮಾತ್ರ ನಿಕಾಹ್ ಆಗುತ್ತದೆಯೇ ಹೊರತು ತನಗಿಷ್ಟವಿಲ್ಲ ಎಂದರೆ ಆ ನಿಕಾಹ್ ಆಗುವುದಿಲ್ಲ. ಮೊಹಮ್ಮದ್ ಖಾನ್ ಮತ್ತು ಫಾತಿಮಾ ಎಷ್ಟೋ ವಿಧದಲ್ಲಿ ಮಗಳ ಮನಸ್ಸನ್ನು ಒಲಿಸಲು ಪ್ರಯತ್ನಿಸಿದರು. ಇನ್ನು ಅವಳು ರಶೀದ್ನ ಮನೆಗೆ ಹೋಗುವುದು ಕನಸಿನ ಮಾತು. ಆದ್ದರಿಂದ ಆ ಆಸೆ ಇಟ್ಟುಕೊಂಡು ಏನೂ ಪ್ರಯೋಜನವಿಲ್ಲ. ಇನ್ನು ಹರೆಯದ ಹುಡುಗಿ ಎಷ್ಟು ದಿನ ಒಂಟಿಯಾಗಿರಲು ಸಾಧ್ಯ? ಹೊಸ ಮನೆ ಸಲೀಮರನ್ನು ಮದುವೆಯಾದರೇನು? ಅನ್ನ ಬಟ್ಟೆ ಕೊಡಲು ಯಾರಾದರೂ ಒಬ್ಬರು ಇದ್ದರಾಯಿತು. ಆದದ್ದನ್ನು ಚಿಂತಿಸಿ ಏನೂ ಫಲವಿಲ್ಲ. ರಶೀದ್ ಈಗಾಗಲೇ ಮದುವೆಯಾಗಿರಬಹುದು. ಇದು ಫಾತಿಮಳ ನಿಲುವು.
ಸಲೀಮರ ಸಂಪತ್ತನ್ನು ನೆನೆಯುವಾಗ ಖಾನರ ಬಾಯಲ್ಲಿ ನೀರೂರುವುದು. ತಮ್ಮ ಮಗಳಿಗೆ ಇಷ್ಟು ಬುದ್ಧಿ ಇಲ್ಲದೆ ಹೋಯ್ತಲ್ಲ ಎಂದು ಅವರು ಹಲುಬುವರು. ಆದರೆ ಯಾವ ರೀತಿಯಲ್ಲೂ ಆಕೆಯನ್ನು ಬಗ್ಗಿಸುವುದು ಅವರಿಂದ ಆಗದೇ ಹೋಯಿತು. ಈಗ ಒಮ್ಮೊಮ್ಮೆ ಅವರಿಗೂ ಅನ್ನಿಸುವುದು ತಾವು ದುಡುಕಿದೆವೇನೋ ಎಂದು. ತಲಾಖಿಗೆ ತಾವು ಕೇಳದೆ ಹೋಗಿದ್ದರೆ ರಶೀದ್ ತಲಾಖ್ ಕೊಡುತ್ತಿರಲಿಲ್ಲ. ಈಗ ಇನ್ನೇನೂ ಮಾಡುವಂತಿರಲಿಲ್ಲ. ಮಗಳು ಹೀಗೆ ಹಠ ಮಾಡುವಳೆಂದು ತಾವೇನು ಕನಸು ಕಂಡಿದ್ದೇವೆ? ಅವಳಿಗೆ ಒಳ್ಳೆಯದಾಗಲೆಂದೇ ಅಲ್ಲವೇ ತಾನು ಹೀಗೆ ಮಾಡಿದ್ದು? ಈಗೀಗ ನಾದಿರಾಗೆ ತಂದೆಯ ವಿಷಯದಲ್ಲಿ ಏನೋ ಸಂಶಯ. ತಂದೆಯೇ ರಶೀದ್ನೊಡನೆ ಕೇಳಿ ತಲಾಖ್ ತೆಗೆದುಕೊಂಡು ಬಂದರೆ ಎಂದು. ತನ್ನ ತಂದೆಯ ಪ್ರಾಯದ ಸಲೀಮರಿಗೆ ಎರಡನೆಯ ಹೆಂಡತಿಯಾಗಿ ತನ್ನನ್ನು ಕೊಡಲು ತನ್ನ ತಂದೆ ಸಿದ್ಧರಾದಾಗಲೇ ಅವಳ ಮನಸ್ಸಿನಲ್ಲಿ ಈ ಸಂಶಯದ ಬೀಜ ಮೊಳಕೆಯೊಡೆಯಿತು. ಈ ನಡುವೆ ಒಣಮೀನು ಮಾರುವ ಪಾರು ಒಮ್ಮೆ ಬಂದಳು. ಅವಳನ್ನು ನೋಡಿದಾಗೊಮ್ಮೆ ನಾದಿರಾಳ ಹೃದಯ ಒಂದು ಬಡಿತವನ್ನು ತಪ್ಪಿಸಿತು. ಕೆಲ ಹೊತ್ತು ನಾದಿರಾಳಿಂದ ಮಾತನಾಡಲಾಗಲಿಲ್ಲ. ಬಳಿಕ ಮೆಲ್ಲಗೆ, ಪಾಪುವನ್ನು ನೋಡಿದ್ದೆಯಾ ಪಾರು, ಅವನು ಹೇಗಿದ್ದಾನೆ ಎಂದು ಕೇಳಿದಳು. ಹೌದು ನಾದಿರಮ್ಮ, ನಿನ್ನೆಯೂ ಅಲ್ಲಿ ಹೋಗಿದ್ದೆ. ಪಾಪು ಚೆನ್ನಾಗಿದ್ದಾನೆ, ಈಗ ಚೆನ್ನಾಗಿ ಓಡಾಡುತ್ತಾನೆ. ಅಮ್ಮ ಅಜ್ಜಿ ಎಂದು ಏನೇನೋ ಬಾಯಿಗೆ ಬಂದಂತೆ ಹೇಳುತ್ತಾನೆ. ನನ್ನನ್ನು ಪಾಲು ಎಂದು ಕರೆಯುತ್ತಾನೆ. ಒಂದು ಕ್ಷಣದಲ್ಲಿ ನಾದಿರಾಳ ಹೃದಯ ಕಾವಳ್ಳಿಗೆ ಹಾರಿತು. ಆಮೇಲೆ ಪಾರು ಹೇಳಿದ್ದೊಂದು ಅವಳ ಕಿವಿಗೆ ಬೀಳಲೇ ಇಲ್ಲ. ನಾದಿರಮ್ಮ, ನಾನು ಹೋಗಲೇ ಎಂದು ಪಾರು ಕೇಳಿದಾಗಲೇ ಅವಳಿಗೆ ಎಚ್ಚರವಾದುದು. ಪಾರು, ಮೆಲ್ಲಗೆ ಕರೆದಳು ನಾದಿರ. ಅವರು ಎಷ್ಟು ಬೇಗ ನನ್ನನ್ನು ಬಿಟ್ಟು ಬಿಟ್ಟರಲ್ಲ. ತನ್ನ ವ್ಯಥೆಯನ್ನು ಆ ಹೆಣ್ಣಿನೊಡನೆ ತೋಡಿಕೊಂಡಳು ಆಕೆ. ಪಾರು ಒಂದು ಕ್ಷಣ ನಾದಿರಳ ಮುಖವನ್ನೇ ದಿಟ್ಟಿಸಿದಳು. ಅಚ್ಚರಿಯಿಂದ ಅವಳ ಕಣ್ಣು ಅರಳಿತು. ನೀವೇ ತಲಾಕ್ ಬೇಕು ಅಂತ ನಿಮ್ಮ ತಂದೆಯೊಡನೆ ಹೇಳಿ ಕಳಿಸಿದರಂತೆ? ಅಳುಕಿಲ್ಲದೆ ಪಾರು ನುಡಿದಾಗ ಬೆಚ್ಚಿ ಬೀಳುವ ಸರದಿ ನಾದಿರಳದಾಯಿತು. ಯಾರಂದರು ಹಾಗೆ? ನಿಮ್ಮ ಅತ್ತೆಯೇ ಹೇಳಿದರಪ್ಪ. ಯಾಕಮ್ಮ ಅಷ್ಟು ಒಳ್ಳೆಯ ಸೊಸೆಯನ್ನು ಬಿಟ್ಟು ಬಿಟ್ಟಿರಿ ಎಂದು ನಿಮ್ಮ ಅತ್ತೆಯೊಡನೆ ನಾನು ಕೇಳಿದಾಗ ಅವರೇ ಹಾಗೆಂದರು. ಈಗಿನ ಹೆಂಗಸರಿಗೆಷ್ಟು ಕೊಬ್ಬು, ಅವಳೇ ಗಂಡ ಬೇಡ ಎಂದು ಹೇಳಿದ ಮೇಲೆ ನನ್ನ ಮಗನೇನು ಗುಲಾಮನೆ ಅವಳನ್ನು ಇಟ್ಟುಕೊಳ್ಳುವುದಕ್ಕೆ? ಅವನಿಗೇನು ಬೇರೆ ಹೆಣ್ಣು ಸಿಕ್ಕುವುದಿಲ್ಲವೇ ಎಂದೆಲ್ಲ ನಿಮ್ಮ ಅತ್ತೆ ಹೇಳಿದರು. ನಾದಿರ ಕುಳಿತಲ್ಲೇ ಮರಗಟ್ಟಿದಳು. ತನ್ನ ತಂದೆ ಹೀಗೆ ಮಾಡಬಹುದು ಎಂದು ಆಕೆ ಕನಸಿನಲ್ಲೂ ಎಣಿಸಿರಲಿಲ್ಲ. ಕೊಂಚ ಹೊತ್ತಿನ ಬಳಿಕ, ಅವರು ಪುನಃ ಮದುವೆಯಾದರೆ ಎಂದು ತಡೆಯಲಾರದೆ ಕೇಳಿದಳು. ಅವರ ತಾಯಿ ಯಾವಾಗಲೂ ಹೇಳುತ್ತಾರಂತಮ್ಮ, ಬೇರೆ ನಿಕ ಮಾಡಿಕೋ ಅಂತ. ಆದರೆ ಅವರು ಒಪ್ಪುವುದಿಲ್ಲವಂತೆ. ಸದ್ಯಕ್ಕೆ ನನಗೆ ಮದುವೆ ಬೇಡ ಎಂದೇ ಹೇಳುತ್ತಿದ್ದಾರಂತೆ.
ಈ ಕೊನೆಯ ಮಾತನ್ನು ಕೇಳಿ ನಾದಿರಳ ಬೇಯುತ್ತಿದ್ದ ಹೃದಯಕ್ಕೆ ತಂಗಾಳಿ ಬೀಸಿದಂತಾಯಿತು. ತಾನೇ ಅವರನ್ನು ಅಪಾರ್ಥ ಮಾಡಿಕೊಂಡೆ. ಅವರು ಎಂದಿಗೂ ತನ್ನನ್ನು ಬಿಡುತ್ತಿರಲಿಲ್ಲ. ತನ್ನ ತಂದೆಯೇ ತನ್ನ ಗಂಡನ ಮನಸ್ಸಿನಲ್ಲಿ ಈ ವಿಷ ಬೀಜ ನೆಡದೆ ಹೋಗಿದ್ದರೆ ಅವರೆಂದೂ ತನ್ನನ್ನು ಬಿಡುತ್ತಿರಲಿಲ್ಲ. ಪಾರು, ಪುನಃ ಕರೆದಳು ನಾದಿರ. ಏನು ನಾದಿರಮ್ಮ, ನನಗೆ ಹೊತ್ತಾಯಿತು, ಬೇಗ ಹೇಳಿ, ಅವಸರಿಸಿದಳು ಪಾರು. ಪಾರು, ಒಂದು ಮಾತು ಅವರಿಗೆ ತಿಳಿಸುವೆಯಾ? ನಾನೆಂದೂ ನನ್ನ ತಂದೆಯನ್ನು ಅವರ ಬಳಿ ತಲಾಖ್ಗಾಗಿ ಕಳಿಸಿಲ್ಲ ಎಂದು ತಿಳಿಸುವೆಯಾ? ಆಗಲಿ ಎಂದು ತಲೆಯಾಡಿಸುತ್ತಾ ಪಾರು ಹೊರಟು ಹೋದಳು. ಮೊಹಮ್ಮದ್ ಖಾನ್ ಈಗ ಹಗಲಿರುಳೂ ಚಿಂತಿಸತೊಡಗಿದರು. ತಾವೇ ಕೈಯಾರೆ ಮಗಳ ಬಾಳಬಳ್ಳಿಗೆ ಕೊಡಲಿ ಏಟು ಹಾಕಿದೆನಲ್ಲ, ಇದಕ್ಕೆ ಪರಿಹಾರವೇನು? ಜಮೀಲ ಗಂಡನ ಮನೆಗೆ ಹೋದ ತರುಣದಲ್ಲಿ ಬೀಡಿ ಕಟ್ಟಲು ಇವಳು ಮನೆಯಲ್ಲಿರಲಿ ಎಂದು ತಾನು ಅಂದುಕೊಂಡಿದ್ದೇನೋ ನಿಜ. ಆದರೆ ರಶೀದ್ ಮತ್ತು ಅವನ ತಾಯಿ ಹೀಗೆ ಮಗುವನ್ನು ಕಸಿದುಕೊಂಡು ಹೋಗುವರೆಂದು ತಾನಂದುಕೊಂಡಿರಲಿಲ್ಲ. ಮಗು ಹೋದ ಮೇಲೆ ನಾದಿರ ಮಂಕಾಗಿ ಕುಳಿತು ಬಾಳಿನಲ್ಲಿ ಉತ್ಸಾಹ ಕಳೆದುಕೊಳ್ಳುವುದನ್ನು ನೋಡಿ ಪುನಃ ಮದುವೆಯಾದರೆ ಅವಳ ಬಾಳಬಳ್ಳಿ ಚಿಗುರಬಹುದು ಎಂದು ತಾನು ಯೋಚಿಸಿದ್ದು ತೀರಾ ತಪ್ಪಾಯಿತು. ಅಲ್ಲದೆ ಆಗ ಹೊಸಮನೆ ಸಲೀಮರ ಸಂಪತ್ತು ತನ್ನನ್ನು ಸೆಳೆದಿತ್ತು. ಸೆಳೆದಿತ್ತು ಏನು, ಈಗಲೂ ಸೆಳೆಯುತ್ತಿದೆ. ನಾದಿರ ಒಪ್ಪಿದರೆ ಈಗಲೂ ಅವನಿಗೆ ನಿಕಾಹ್ ಮಾಡಿಕೊಡಬಹುದಾಗಿತ್ತು. ಅವಳು ಒಪ್ಪುವುದಿಲ್ಲವಲ್ಲ, ಈಗೇನು ಮಾಡುವುದು? ಈ ನಡುವೆ ಮಹಮ್ಮದ್ ಖಾನರ ಆರೋಗ್ಯವೂ ಅಷ್ಟು ಚೆನ್ನಾಗಿಲ್ಲ. ಹಸಿವೇ ಇಲ್ಲ. ಆಗಾಗ ಹೊಟ್ಟೆ ನೋವು ಬರುತ್ತಿತ್ತು. ಕೆಲವೊಮ್ಮೆ ತಿಂದಿದ್ದೆಲ್ಲ ವಾಂತಿಯಾಗುತ್ತಿತ್ತು. ಇದರ ಜೊತೆಯಲ್ಲಿ ಮಗಳ ಚಿಂತೆಯೂ ಸೇರಿ ಅವರ ದೇಹವನ್ನು ಹಣ್ಣು ಮಾಡಿತು. ಮಗಳಿಗೊಂದು ದಿಕ್ಕು ಕಾಣಿಸದೆ ತಾನು ಸತ್ತರೆ ಮಗಳ ಪಾಡು ಏನಾಗಬಹುದು ಎಂದೇ ಒಂದು ದಿನ ಅವರು ತಮ್ಮ ಆಪ್ತ ಸ್ನೇಹಿತರಾಗಿದ್ದ ಖಾದರ್ ಸಾಬಿಯ ಮನೆಗೆ ಹೋದರು. ಸಾಬಿಯು ತಮ್ಮ ಹಿತ್ತಲಿನಲ್ಲಿ ಬಾಳೆಗಿಡಗಳಿಗೆ ನೀರು ಹಾಕುತ್ತಿದ್ದರು. ಬನ್ನಿ ಅಣ್ಣ, ಕುಳಿತುಕೊಳ್ಳಿ, ಆದರದಿಂದ ಸ್ನೇಹಿತನನ್ನು ಸ್ವಾಗತಿಸಿದರು ಆತ. ಮೊಹಮ್ಮದ್ ಖಾನ್ ಒಳಗೆ ಬಂದು ಕುಳಿತರು. ಏನಣ್ಣ, ಆರೋಗ್ಯ ಸರಿಯಿಲ್ಲವೇ? ತುಂಬ ಇಳಿದು ಹೋಗಿದ್ದೀರಲ್ಲ? ಬಳಿಯಲ್ಲೇ ಕುಳಿತುಕೊಳ್ಳುತ್ತಾ ಮಿತ್ರನ ಆರೋಗ್ಯ ವಿಚಾರಿಸಿದರು. ಹೌದು ಖಾದ್ರಿ, ಇತ್ತೀಚೆಗೆ ಆರೋಗ್ಯ ಚೆನ್ನಾಗಿಲ್ಲ. ಮಣಿಪುರದ ಆಸ್ಪತ್ರೆಗೆ ಹೋಗಿ ಡಾಕ್ಟರಿಗೆ ತೋರಿಸಬೇಕಾಗಿತ್ತು. ಏನಾಗುತ್ತಿದೆ ನಿಮಗೆ? ಹಾಗೆ ವಿಶೇಷವೇನೂ ಇಲ್ಲ, ಆಗಾಗ ಕೊಂಚ ಹೊಟ್ಟೆ ನೋವು, ಅದೇನು ದೊಡ್ಡದಲ್ಲ. ನನಗೆ ಈಗ ನನ್ನ ಮಗಳು ನಾದಿರಾಳದ್ದೇ ಚಿಂತೆಯಾಗಿದೆ. ಇದು ತಾವು ಕೈಯಾರೆ ಮಾಡಿಕೊಂಡಿದ್ದು ಎಂಬುದನ್ನು ಅವರು ಆಗ ಮರೆತಿದ್ದರು. ನನಗೇನಾದರೂ ಆದರೆ ಅವಳಿಗೆ ಯಾರು ದಿಕ್ಕು? ಅವಳ ಚಿಂತೆ ಯಾಕೆ? ಆ ಹೊಸ ಮನೆ ಸಲೀಮರಿಗೆ ನಿಮ್ಮ ಮಗಳನ್ನು ಮದುವೆ ಮಾಡಿಕೊಳ್ಳಲು ಇಷ್ಟವಿದೆ ಅಂತಲ್ವಾ ಯಾರೋ ಹೇಳಿದರಪ್ಪ. ಅವನಿಗೆ ಇಷ್ಟವಿದ್ದರೆ ಸಾಕೆ, ಅವಳು ಒಪ್ಪಬೇಡವೇ? ನಾನೆಷ್ಟೋ ವಿಧದಲ್ಲಿ ಹೇಳಿದೆ ಅವಳಿಗೆ. ಹಾಗೆ ನಾನು ಬಲವಂತ ಮಾಡಿದರೆ ಚಂದ್ರಗಿರಿಯಲ್ಲಿ ಬಿದ್ದು ಪ್ರಾಣ ಕಳೆದುಕೊಳ್ಳುತ್ತೇನೆ ಎಂದು ನನ್ನನ್ನೇ ಬೆದರಿಸ್ತಾಳೆ. ನಾನೇನು ಮಾಡಲಿ? ಈ ಹುಡುಗಿಯರ ಬುದ್ಧಿ ಹೀಗೆಂತ ಹೇಳಲಾಗದು. ಹೋಗಿ ನದಿಗೆ ಹಾರಿಬಿಟ್ಟರೇನು ಗತಿ?
ಚಿಂತಿತರಾಗಿ ಹೇಳಿದರು ಖಾನ್. ಮತ್ತೆ ಈಗೇನು ಮಾಡಬೇಕಂತೀರಿ? ನಿಧಾನವಾಗಿ ಕೇಳಿದನು ಆತ. ಅದಕ್ಕೆ ನಿನ್ನ ಬಳಿ ಬಂದಿರುವುದು ಎನ್ನುತ್ತಾ ಮಾತು ನಿಲ್ಲಿಸಿ ಸ್ನೇಹಿತನ ಮುಖ ನೋಡಿದರು. ಹೇಳಿ, ನನ್ನಿಂದ ಏನಾಗಬೇಕು? ಖಾದರ್ ಕೇಳಿದರು. ನೀನು ಹೋಗಿ ಒಮ್ಮೆ ರಶೀದನನ್ನು ನೋಡಿ ಬರುವೆಯಾ? ಅವನು ಈವರೆಗೆ ಪುನಃ ಮದುವೆಯಾಗಿಲ್ಲವಂತೆ. ಅವನು ಒಪ್ಪುವುದಾದರೆ ನಾದಿರಳನ್ನು ಪುನಃ ಅವನೇ ಮದುವೆಯಾಗಲಿ. ಅಳುಕಿ ಅಳುಕಿ ಅವರು ಈ ಮಾತನ್ನು ಹೇಳಿದರು. ಆದರೆ ಅವನು ಒಪ್ಪುವನೇ? ಸಂಶಯ ವ್ಯಕ್ತಪಡಿಸಿದರು ಖಾದರ್. ಅವನಿಗೆ ತಲಾಕ್ ಕೊಡಲು ಮನಸ್ಸಿರಲಿಲ್ಲ. ನಾನೇ ಬಲವಂತದಿಂದ ತಲಾಕ್ ಹೇಳಿಸಿ ತೆಗೆದುಕೊಂಡು ಬಂದು ಬಿಟ್ಟೆ. ಒಂದು ಮಗುವು ಇದೆಯಲ್ಲ, ಅವನು ಖಂಡಿತ ಒಪ್ಪುತ್ತಾನೆ. ಆಗಲಿ ಅಣ್ಣ, ನಾನು ಪ್ರಯತ್ನಿಸ್ತೇನೆ, ನೀವೇನು ಚಿಂತಿಸಬೇಡಿ ಎಂದು ಸ್ನೇಹಿತನನ್ನು ಸಂತೈಸಿದರು ಖಾದರ್. ಮರುದಿನ ಖಾದರ್ ಸಾಬಿಯು ಮೊಹಮ್ಮದ್ ಖಾನರ ಮನೆಗೆ ಬಂದಾಗ ರಾತ್ರಿಯಾಗಿತ್ತು. ಮುಸ್ಸಂಜೆಯ ನಮಾಜನ್ನು ಬಳಿಯ ಮಸೀದಿಯಲ್ಲಿ ಮುಗಿಸಿ ಮರಳುವಾಗ ಆತ ಖಾನರ ಮನೆಗೆ ಬಂದನು. ಆತನು ಆ ದಿನ ಬೆಳಿಗ್ಗೆ ಮಣಿಪುರಕ್ಕೆ ಹೋಗಿ ರಶೀದನನ್ನು ಭೇಟಿ ಮಾಡಿ ಬಂದಿದ್ದನು. ಏನು ಖಾದರ್, ರಶೀದ್ನ ಬಳಿ ಹೋಗಿದ್ದೆಯಾ? ಆತಂಕದಿಂದ ಗೆಳೆಯನೊಡನೆ ಕೇಳಿದರು. ಹೋದ ಕೆಲಸವೇನಾಯಿತು? ಹಣ್ಣು ಕಾಯೋ? ಕಾಯಿ ಯಾಕಾಗುತ್ತದೆ ಅಣ್ಣ, ಹಣ್ಣೇ ಆಯಿತು. ಈಗ ರಶೀದ್ಗೂ ಗೊತ್ತಾಗಿದೆ ಇದರಲ್ಲಿ ನಾದಿರಳ ತಪ್ಪೇನೂ ಇಲ್ಲವೆಂದು. ಆತನೂ ತುಂಬ ಪಶ್ಚಾತ್ತಾಪ ಪಟ್ಟ, ತಾನು ದುಡುಕಿಬಿಟ್ಟನೆಂದು. ಎಷ್ಟು ಬೇಗ ಆದರೆ ಅಷ್ಟು ಒಳ್ಳೆಯದೆಂದು ಅವನೇ ಹೇಳಿದ. ಮಗುವನ್ನು ನೋಡಿಕೊಳ್ಳಲು ಯಾರೂ ಇಲ್ಲದೆ ತನ್ನ ತಾಯಿಯೇ ಕಷ್ಟಪಡುತ್ತಿದ್ದಾರೆಂದೂ ತಿಳಿಸಿದ. ರಾಯಭಾರವನ್ನು ವಹಿಸಿ ಸಂತಸದ ವಾರ್ತೆಯನ್ನು ಹೊತ್ತು ತಂದ ತೃಪ್ತಿ ಅವನದಾಗಿತ್ತು. ಸಂತಸದಿಂದ ಮಹಮ್ಮದ್ ಖಾನರ ಮುಖ ಊರಗಲವಾಯಿತು. ಅದೇ ಸಂತೋಷದಿಂದ ಅವರು ಗೆಳೆಯನನ್ನು ಊಟಕ್ಕೆ ಇರ ಹೇಳಿದರು. ಸಂಜೆಗೆ ಮಾರಲು ಬಂದ ದೊಡ್ಡ ದೊಡ್ಡ ಹಸಿ ಬಂಗುಡೆ ಮೀನನ್ನು ಫಾತಿಮಾ ಖರೀದಿಸುವುದನ್ನು ಖಾನ್ ನೋಡಿದ್ದರು. ಆ ಧೈರ್ಯದಿಂದಲೇ ಅವರು ಗೆಳೆಯನನ್ನು ಊಟಕ್ಕೆ ಒತ್ತಾಯಿಸಿದ್ದು. ಗೆಳೆಯರಿಬ್ಬರೂ ಜೊತೆಯಲ್ಲಿ ಕುಳಿತು ಊಟ ಮಾಡಿದರು. ಬಂಗುಡೆ ಮೀನಿನ ತುಂಡನ್ನು ಫಾತಿಮಾ ಧಾರಾಳವಾಗಿ ಬಡಿಸಿದಳು. ತಮಗೆ ಹಸಿವಿಲ್ಲದಿದ್ದರೂ ಗೆಳೆಯನು ಹೊಟ್ಟೆ ತುಂಬ ಉಂಡಿದ್ದನ್ನು ನೋಡಿ ಖಾನ್ ತೃಪ್ತಿಪಟ್ಟುಕೊಂಡರು. ಗೆಳೆಯ ಹೊರಟು ಹೋದ ಮೇಲೆ ಖಾನ್ ಒಳಗೆ ಬಂದು ತಾಯಿ ಮಗಳ ಊಟವಾಗುವುದನ್ನೇ ಕಾಯತೊಡಗಿದರು. ಫಾತಿಮಾ ಎಲೆ ಅಡಿಕೆಯ ತಟ್ಟೆ ಎತ್ತಿಕೊಂಡು ಜಗಲಿಗೆ ಬಂದಾಗ ಖಾನ್ ಕೂಡ ಅಲ್ಲೇ ಬಂದು ಕುಳಿತರು. ನಾದಿರಾ ಬಾಗಿಲ ಬಳಿ ಮಣೆಯಲ್ಲಿ ಕುಳಿತಳು. ಲೇ ಖಾದರ್, ಖಾದರಿಂದು ರಶೀದನ ಬಳಿಗೆ ಹೋಗಿದ್ದನಂತೆ ಮೊಹಮ್ಮದ್ ಖಾನರೆಂದಾಗ ನಾದಿರಳ ಕಿವಿ ನೆಟ್ಟಗಾಯಿತು. ಇನ್ನು ರಶೀದ್ನ ಸುದ್ದಿ ನಮಗೆ ಯಾಕೆ? ನಿರುತ್ಸಾಹದಿಂದ ನುಡಿದಳು ಫಾತಿಮಾ. ರಶೀದ್ ನಾದಿರಳನ್ನು ಪುನಃ ನಿಕಾಹ್ ಮಾಡಿಕೊಳ್ಳಲು ಸಿದ್ಧನಿದ್ದಾನಂತೆ. ಯಾವ ಪೀಠಿಕೆಯೂ ಇಲ್ಲದೆ ತಂದೆ ಎಂದಾಗ ತಾಯಿ ಮಗಳಿಬ್ಬರೂ ಚಕಿತರಾದರು. ಏನು ಹೇಳಬೇಕೆಂದು ಇಬ್ಬರಿಗೂ ಹೊಳೆಯಲಿಲ್ಲ.
ಆದರೆ ಒಮ್ಮೆ ತಲಾಖ್ ಆದ ಮೇಲೆ ಇನ್ನೊಮ್ಮೆ ಅವನನ್ನೇ ಮದುವೆಯಾಗುವುದಕ್ಕೆ ಏನೋ ಅಡಚಣೆ ಇದೆ ಅಲ್ಲ? ಫಾತಿಮಾ ನಿಧಾನವಾಗಿ ಸಂಶಯ ವ್ಯಕ್ತಪಡಿಸಿದರು. ಅದೆಲ್ಲ ನಾನು ನಾಳೆ ಮೌಲ್ವಿಗಳೊಡನೆ ಕೇಳುತ್ತೇನೆ. ನೀನು ಸುಮ್ಮನೆ ಏನಾದರೊಂದು ಹೇಳಿ ಹುಡುಗಿಯ ತಲೆ ಕೆಡಿಸಬೇಡ. ಖಾನ್ ಫಾತಿಮಳನ್ನು ಗದರಿಸಿದರು. ಫಾತಿಮಾ ತೆಪ್ಪಗಾದಳು. ನಾದಿರಳ ಹೃದಯಾಕಾಶದಲ್ಲಿ ಹುಣ್ಣಿಮೆಯ ಚಂದ್ರನು ಮೂಡತೊಡಗಿದನು. ಯಾಕೋ ಅವಳಿಗೆ ಅಲ್ಲಿ ಕುಳಿತುಕೊಳ್ಳಲಾಗಲಿಲ್ಲ. ನದಿ ತೀರಕ್ಕೆ ಹೋಗಿ ತನ್ನ ಪ್ರೀತಿಯ ಬಂಡೆಯ ಮೇಲೆ ಕುಳಿತು ನದಿಯಲ್ಲಿ ಕಾಲನ್ನು ಇಳಿಬಿಟ್ಟಳು. ಸಪ್ತಮಿಯ ಅರ್ಧ ಚಂದ್ರನ ಕಿರಣಗಳು ನದಿಯಲ್ಲಿ ಪ್ರತಿಫಲಿಸಿದ್ದವು. ಸುತ್ತಲೂ ಗಂಭೀರವಾದ ಮೌನ ವಾತಾವರಣವಿದ್ದರೂ ನಾದಿರಳ ಹೃದಯದಲ್ಲಿ ಒಂದು ಕೋಗಿಲೆ ಉಲಿಯತೊಡಗಿತ್ತು. ನವಿಲೊಂದು ಗರಿಕೆದರಿ ನರ್ತಿಸತೊಡಗಿತ್ತು. ಈಗ ನಾದಿರ ಗಂಟೆಗಳನ್ನು ಎಣಿಸತೊಡಗಿದಳು. ಪಾಪುವಿಗೆ ತನ್ನ ನೆನಪಿರಬಹುದೇ? ಅವನಿಗೆ ನಡಿಗೆ ಕಲಿತಿದ್ದಾನೆಂದು ಪಾರು ಹೇಳಿದಳಲ್ಲ. ನಡೆದು ಕೊಳದ ಬಳಿ ಒಬ್ಬನೇ ಹೋದರೇನು ಗತಿ? ಅತ್ತೆಗೆ ಅವನನ್ನು ನೋಡಿಕೊಳ್ಳಲು ಎಷ್ಟು ತೊಂದರೆಯಾಗುತ್ತೋ ಏನೋ. ತಾನೊಮ್ಮೆ ಅಲ್ಲಿಗೆ ತಲುಪಿದರೆ ಸಾಕು, ಪುನಃ ಇನ್ನೆಂದೂ ಈ ಕಡೆ ಬರಲಾರೆ, ಈ ಕಡೆ ತಲೆಯಿಟ್ಟು ಮಲಗಲಾರೆ. ಕೆಲವೇ ದಿನಗಳಲ್ಲಿ ನಾದಿರ ಮೊದಲಿನಂತೆ ಚಿಕ್ಕ ಹುಡುಗಿಯಂತೆ ಲವಲವಿಕೆಯಿಂದ ಓಡಾಡತೊಡಗಿದಳು. ಕಣ್ಣುಗಳಲ್ಲಿ ಕಳೆ ಮೂಡಿತು. ಬಿಳಿಚಿಕೊಂಡಿದ್ದ ಕೆನ್ನೆಗಳು ಕೆಂಬಣ್ಣಕ್ಕೆ ತಿರುಗತೊಡಗಿದವು. ಅಂದು ಮೊಹಮ್ಮದ್ ಖಾನ್ ದೊಡ್ಡ ಮೌಲ್ವಿಗಳನ್ನು ನೋಡಲು ತಾವೇ ಮಣಿಪುರಕ್ಕೆ ಹೊರಟರು. ಆಗ ನಾದಿರ ತಾನೇ ಅವರ ಹಿಂದೆ ಮುಂದೆ ಓಡಾಡಿ ಅವರಿಗೆ ಬೇಕಾದುದನ್ನೆಲ್ಲ ಅಣಿ ಮಾಡಿಕೊಟ್ಟಳು. ಮುಂಡಾಸು ಮತ್ತು ಕೊಡೆಯನ್ನು ತಾನೇ ತಂದು ಅವರ ಕೈಯಲ್ಲಿತ್ತಳು. ಪ್ರಸನ್ನ ಚಿತ್ತದಿಂದ ಅವರನ್ನು ಬೀಳ್ಕೊಟ್ಟು ಅವರು ಹಿಂತಿರುಗುವುದನ್ನೇ ತುದಿಕಾಲಲ್ಲಿ ನಿಂತು ಕಾಯತೊಡಗಿದಳು. ಸಂಜೆಗೆ ಮೊಹಮ್ಮದ್ ಖಾನ್ ಹಿಂತಿರುಗಿದಾಗ ತಾಯಿ ಮಗಳಿಬ್ಬರು ನಮಾಜಿನಲ್ಲಿ ನಿರತರಾಗಿದ್ದರು. ಖಾನ್ ಬಂದವರೇ ಮುಂಡಾಸನ್ನು ತೆಗೆದು ಅದರ ತುದಿಯಿಂದ ಮುಖದ ಬೆವರನ್ನು ಒರೆಸುತ್ತಾ ತಮ್ಮ ಮಂಚದ ಮೇಲೆ ಕುಳಿತರು. ತಾಯಿ ಮಗಳಿಬ್ಬರು ಪ್ರಾರ್ಥನೆ ಮುಗಿಸಿದರು. ನಾದಿರ ಕೂಡಲೇ ತವಕದಿಂದ ತಂದೆಯ ಬಳಿಗೆ ಬಂದಳು. ಫಾತಿಮಾ ಅಲ್ಲಿಗೆ ಬಂದಾಗ ಹೊರಗಿನ ಆಡಿನ ಮರಿಗಳು ಬಾಳೆಗಿಡಗಳನ್ನು ತಿನ್ನುವುದನ್ನು ನೋಡಿ ಅಲ್ಲಿಗೆ ಓಡಿ ಅವುಗಳನ್ನು ಓಡಿಸಿದಳು. ಕೋಳಿ ತನ್ನ ಮರಿಗಳ ಜೊತೆ ಬಸಳೆ ಚಪ್ಪರದ ಅಡಿಯಲ್ಲಿ ಅದರ ಬುಡ ಕೆದಕುವುದನ್ನು ನೋಡಿ ಅದನ್ನು ಅಂಗಳಕ್ಕೆ ಕರೆದು ಅವುಗಳಿಗೆ ಅಕ್ಕಿಯ ನುಚ್ಚನ್ನು ಹಾಕಿದಳು. ತಂದೆ ತಂದ ಸಮಾಚಾರವನ್ನು ಕೇಳಲು ನಾದಿರಳಿಗಿದ್ದ ಉತ್ಸಾಹ ಅವಳ ತಾಯಿಗೇ ಇರಲಿಲ್ಲ. ತಂದೆ ಸುಮ್ಮನೆ ಕುಳಿತದನ್ನು ನೋಡಿ ನಾದಿರ ತಾನೇ ಕೇಳಿದಳು, ಅಬ್ಬಾ, ಮೌಲ್ವಿಗಳ ಬಳಿ ಹೋಗಿದ್ದೀರಾ? ಹ್ಞೂ. ಅವರು ಏನಂದರು? ಅವರೇನನ್ನುತ್ತಾರೆ? ಕುರಾನಿನಲ್ಲಿ ಇರುವುದನ್ನು ಹೇಳಿದರು. ಶಾಂತವಾದ ನದಿಯ ದನಿಯಲ್ಲಿ ಹೇಳಿದರು ಖಾನ್.
ನಾದಿರಳ ಸಹನೆ ಸಡಿಲವಾಗುತ್ತಿತ್ತು. ಏನಿದೆ ಕುರಾನ್ನಲ್ಲಿ? ಅವಳಿಗರಿಯದಂತೆ ಅವಳ ದನಿ ಉದ್ವೇಗಪೂರಿತವಾಗಿತ್ತು. ಈಗ ಮೊಹಮ್ಮದ್ ಖಾನ್ ಮೌಲ್ವಿಗಳು ಹೇಳಿದ್ದನ್ನು ವಿವರಿಸತೊಡಗಿದರು. ನೋಡಮ್ಮ, ಕುರಾನಿನಲ್ಲಿ ಏನಿದೆ ಎಂದರೆ, ಒಮ್ಮೆ ಒಬ್ಬನು ತನ್ನ ಹೆಂಡತಿಯ ತಲಾಖನ್ನು 3 ಸಲ ಹೇಳಿದರೆ ಅಲ್ಲಿಗೆ ಆ ಗಂಡ ಹೆಂಡತಿಯ ಸಂಬಂಧ ಸಂಪೂರ್ಣ ಕೊನೆಗೊಂಡಿತು. ಪುನಃ ಅವರು ಒಂದಾಗಬೇಕಾದರೆ ಆಕೆ ಬೇರೊಬ್ಬನನ್ನು ಮದುವೆಯಾಗಿ ಅವನಿಂದಲೂ ತಲಾಖ್ ಪಡೆದಿರಬೇಕು. ಹಾಗೆ ಅವಳು ಬೇರೊಬ್ಬನನ್ನು ಮದುವೆಯಾಗಿಲ್ಲದಿದ್ದರೆ ಒಂದು ದಿನಕ್ಕಾದರೂ ಒಬ್ಬನನ್ನು ಮದುವೆಯಾಗಬೇಕು. ಒಂದು ರಾತ್ರಿ ಅವನ ಜೊತೆಯಲ್ಲಿ ಕಳೆಯಬೇಕು. ಮರುದಿನ ಅವನಿಂದ ತಲಾಖ್ ಹೇಳಿಸಿಕೊಂಡು 3 ತಿಂಗಳು ಕಾಯಬೇಕು. ಗರ್ಭವೇನಾದರೂ ನಿಂತಿದೆಯೇ ಎಂದು ರುಜುವಾತುಪಡಿಸಿಕೊಳ್ಳಲು. ಇಲ್ಲ ಎಂದು ನಿಶ್ಚಯವಾದ ಮೇಲೆ ಆ ಮೊದಲ ಗಂಡನು ಅವಳನ್ನು ಮದುವೆಯಾಗಬಹುದು. ಇದು ಇಸ್ಲಾಂ ಧರ್ಮಶಾಸ್ತ್ರ. ಇದನ್ನು ಮೀರುವಂತೆಯೇ ಇಲ್ಲ. ಇದನ್ನು ಕೇಳುತ್ತಿದ್ದಂತೆ ನಾದಿರಳ ಮುಖ ಬಿಳಿಚಿಕೊಂಡಿತು. ನಾಲಗೆ ಒಣಗಿತು. ಅವಳಿಗೆ ಆಘಾತವಾದಂತಾಗಿತ್ತು. ಈವರೆಗೆ ಎರಗಿದ ಎಲ್ಲ ಸಿಡಿಲಿಗಿಂತಲೂ ಇದು ಅತ್ಯಂತ ಭೀಕರವಾದ ಸಿಡಿಲಾಗಿತ್ತು. ಅವಳು ಏನೂ ಹೇಳದೆ ಕೋಣೆಗೆ ಹೋಗಿ ತನ್ನ ಮಂಚದ ಮೇಲೆ ಬಿದ್ದುಕೊಂಡಳು. ಇನ್ನು ತಾನು ತನ್ನ ಪ್ರೀತಿಯ ಪತಿಯನ್ನು, ತನ್ನ ಮಗುವನ್ನು ಸೇರುವುದು ಸಾಧ್ಯವೇ ಇಲ್ಲ. ಒಂದು ರಾತ್ರಿಗೆ ಒಬ್ಬನನ್ನು ವಿವಾಹವಾಗಿ ಪುನಃ ಆ ಗಂಡನನ್ನು ಪಡೆಯಬೇಕು. ಇಷ್ಟಕ್ಕೂ ಇಲ್ಲಿ ತಾನೇನು ತಪ್ಪು ಮಾಡಿದೆ? ಹಾಲು ಕುಡಿಯುವ ಮಗುವನ್ನು ಎತ್ತಿಕೊಂಡು ಹೋಗಿ ತಲಾಖ್ ಕೊಟ್ಟು ತನ್ನನ್ನು ಹಿಂಸಿಸಿದವರು, ನೋಯಿಸಿದವರು, ಉಳಿದವರು. ಈಗಲೂ ಇನ್ನೂ ಶಿಕ್ಷೆಯನ್ನು ಅನುಭವಿಸಬೇಕಾದವಳು ತಾನು. ಇದು ಯಾವ ನ್ಯಾಯ? ಗಂಡಸು ಏನು ಮಾಡಿದರೂ ಅದರ ಶಿಕ್ಷೆ ಹೆಂಗಸಿಗೆ. ಒಂದು ರಾತ್ರಿಗೆ ತನ್ನ ಗಂಡನೇ ಬೇರೊಬ್ಬಳ ಜೊತೆ ಕಳೆಯಬೇಕೆಂದರೆ ಹೇಗಿರುತ್ತದೆ? ಗಂಡಸಿಗೇನು ಸಂತೋಷವಾಗಿ ಒಪ್ಪುವನೇನು? ಅವರಿಗೆ ಅದರಿಂದ ಯಾವ ಕೊಳೆಯೂ ಅಂಟುವುದಿಲ್ಲ. ಆದರೆ ಹೆಂಗಸಿಗೆ ಹಾಗಾಗಲು ಸಾಧ್ಯವೇ? ಒಂದು ವೇಳೆ ತಾನೇನಾದರೂ ಇದಕ್ಕೆ ಸಮ್ಮತಿಸಿದರೂ ತನ್ನ ಗಂಡನಿಗೆ ತನ್ನಲ್ಲಿ ಜುಗುಪ್ಸೆ ಹುಟ್ಟಲಾರದೆಂಬ ನಂಬಿಕೆ ಏನು? ಒಂದು ರಾತ್ರಿಯನ್ನು ಇನ್ನೊಬ್ಬನ ಸಂಗಡ ಕಳೆದವಳೆಂದು ಅವನು ತನ್ನನ್ನು ಅಸಹಿಸಿಕೊಳ್ಳಲಾರನೆ? ಮೊದಲಿನಂತಹ ಪರಿಶುದ್ಧ ಭಾವನೆ, ಪವಿತ್ರ ಪ್ರೇಮ ಅಲ್ಲಿ ಮುಂದುವರಿಯುವುದು ಸಾಧ್ಯವೇ? ಒಂದು ವೇಳೆ ಮರುದಿನ ತನ್ನ ಗಂಡ ಜುಗುಪ್ಸೆಯಿಂದ ತನ್ನನ್ನು ಪುನಃ ಮದುವೆಯಾಗುವುದಿಲ್ಲವೆಂದರೆ ಆಗ ಮೌಲ್ವಿಗಳು ಏನು ಹೇಳುವರು? ಈಗ ಎಲ್ಲವೂ ವ್ಯರ್ಥವಾಗುತ್ತದಲ್ಲ. ಆಗ ಮೌಲ್ವಿಗಳು ಹೋಗಲಿ, ಪರವಾಗಿಲ್ಲ ಎನ್ನುವರೇ? ಈ ಗಂಡಸರು ಹೇಳಿದಂತೆ ಒಂದು ರಾತ್ರಿ ಒಬ್ಬನ ಜೊತೆ ಕಳೆಯಲು, ಒಂದು ಹೊತ್ತು ತನ್ನ ದೇಹವನ್ನು ಒಬ್ಬನಿಗೆ ಒಪ್ಪಿಸಲು ತಾನೇನು ದನವೇ? ಹೃದಯ ಭಾವನೆಗಳೇನೂ ಇಲ್ಲದ ಒಂದು ಮೃಗ ತಾನು ಎನ್ನುವಂತೆ ಇವರು ವರ್ತಿಸುತ್ತಾರಲ್ಲ. ಏನೇ ಆದರೂ ಯಾರೋ ಒಬ್ಬನ ಜೊತೆಯಲ್ಲಿ ಒಂದು ರಾತ್ರಿ ಕಳೆಯಲು ಅವನು ವಿಧಿಪೂರ್ವಕವಾಗಿ ತನ್ನನ್ನು ನಿಕಾಹ್ ಮಾಡಿದವನಾದರೂ ತನ್ನಿಂದ ಸಾಧ್ಯವೇ ಇಲ್ಲ.
ಈಗ ರಶೀದ್ನ ಬಗ್ಗೆ ಆಕೆಗಿದ್ದ ಮಧುರ ಭಾವನೆ ಒಂದೇ ಸಲಕ್ಕೆ ಸುಟ್ಟು ಬೂದಿಯಂತಾಯಿತು. ತನ್ನ ತಂದೆ ಕೇಳಿದ ಮಾತ್ರಕ್ಕೆ ಆತನೇಕೆ ತಲಾಖು ಕೊಡಬೇಕಾಗಿತ್ತು? ತನ್ನೊಡನೆ ವಿಚಾರಿಸದೆ, ಹಿಂದೆ ಮುಂದೆ ಯೋಚಿಸದೆ 3 ಸಲ ತಲಾಖ್ ಎಂದು ಬಿಟ್ಟರೆ ಎಲ್ಲ ಬಂಧನವೂ ಹರಿದು ಒಗೆದಂತಾಯಿತೆ. ತನ್ನ ರಕ್ತ ಮಾಂಸ ಹಂಚಿ 9 ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಹುಟ್ಟು ಸಾವುಗಳ ಮಧ್ಯ ಹೋರಾಡಿ ಜನ್ಮವಿತ್ತ ಮಗುವಿನ ಮೇಲೆ ತನಗೇನೂ ಅಧಿಕಾರವಿಲ್ಲ. ತನ್ನ ಸುಖಕ್ಕಾಗಿ ತನ್ನ ಕಾಮಲಾಲಸೆಯನ್ನು ತೀರಿಸಿಕೊಳ್ಳಲು ಹೆಂಡತಿಯನ್ನು ಉಪಯೋಗಿಸಿಕೊಂಡ ಗಂಡನಿಗೇ ಆ ಮಗುವಿನ ಅಧಿಕಾರ. ಹೆಂಡತಿಗೆ ತಲಾಖ್ ಕೊಟ್ಟಂದಿನಿಂದ ಆ ಮಗುವಿಗೆ ಅವನೇ ವಾರಸುದಾರ. ಮಗು, ಗಂಡ ಯಾವುದೂ ತನ್ನದಲ್ಲ. ತನಗಿನ್ನು ಈ ಬದುಕಿನಲ್ಲಿ ಏನೂ ಬೇಕಾಗಿಲ್ಲ. ತಾನು ಮೆಚ್ಚಿದ್ದ ತನ್ನ ಪ್ರೀತಿಯ ಪತಿಯ ಮನೆಗೆ ಮನಕ್ಕೆ ಒಡತಿಯಾಗಿ ಬಾಳಲಾಗದ ಮೇಲೆ ತಾನು ಬದುಕಿದ್ದು ಏನು ಪ್ರಯೋಜನ? ಎಲ್ಲರೂ ಸೇರಿ ತನ್ನನ್ನು ಸುಖವಾಗಿ ಸಾಯಲು ಬಿಟ್ಟರೆ ಸಾಕು. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ನಾದಿರ ಯಾರನ್ನೋ ಒಬ್ಬನನ್ನು ಮದುವೆಯಾಗಿ ಮತ್ತೆ ತನ್ನ ಮೊದಲ ಗಂಡ ರಶೀದ್ನನ್ನು ಸೇರುವಳೆ. ಕಾಯುತ್ತೀರಲ್ಲ? ಮುಂದಿನ ಭಾಗದೊಡನೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.